ನೀವು ಪ್ರಭು ಶ್ರೀರಾಮನ ವಿಚಾರದಲ್ಲಿ ಈಗ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನರು ರಾಮನ ಹೆಸರಲ್ಲಿ ಮೋಸ ಮಾಡಿದಕ್ಕೆ ಅನುಭವಿಸಿದ್ದೀರಿ. ಪ್ರಭು ಶ್ರೀರಾಮನ ವಿಚಾರದಲ್ಲಿ ನೀವು ಈ ರೀತಿಯ ಬಂಡತನ ಮಾಡಿಕೊಂಡು ಮಂತ್ರಾಕ್ಷತೆಯನ್ನ ನಿಮ್ಮಿಷ್ಟಕ್ಕೆ ಮಾಡಿಕೊಂಡು ಯಾವುದೇ ಶಾಸ್ತ್ರವನ್ನ ನೀವು ಅನುಷ್ಠಾನಕ್ಕೆ ತರದೆ ಕೇವಲ ಒಂದು ಬೂಟಾಟಿಕೆಯ ರಾಜಕಾರಣ ಮಾಡಿದರೆ, ಇದೇ ಬರುವಂಥ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಸೋಮವಾರ ನಡೆಯುವಂತಹ ayodhya ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆ ಆ ಒಂದು ಸಂಭ್ರಮಾಚರಣೆ ಸಲುವಾಗಿ ಹಿಂದೂ ಮಹಾಸಭಾ ayodhya ಯಲ್ಲಿರುವಂಥ ವಿವಾದಿತ ಏನು ವಿಚಾರ ಇದೆ, ಇದರ ಮೂಲ ವಿ ವಕಾಲತ್ದಾರರಾಗ ಆದಂತಹ ಒಂದು ವಿಚಾರವನ್ನು ಇಟ್ಕೊಂಡು ನಾವು ನಮ್ಮ ಆ ಒಂದು ಇಷ್ಟು ವರ್ಷದ ಹೋರಾಟಕ್ಕೆ ಸಿಕ್ಕಂತಹ ಪ್ರತಿಫಲದ ಒಂದು ಭಾಗವಾಗಿ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಅದನ್ನು ಒಂದು ಸಂಭ್ರಮಾಚರಣೆಯ ಒಂದು ಭಾಗವಾಗಿ ಮಂಗಳೂರಿನಲ್ಲಿರುವಂತಹ ಲಕ್ಷ್ಮೀನಾರಾಯಣ ದೇವಸ್ಥಾನದ ವಠಾರದಲ್ಲಿ ಆವತ್ತು ಹತ್ತುವರೆಗೆ ರಾಮ ಮಹೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅವತ್ತು ಇವತ್ತು ಈ ಒಂದು ಮಂದಿರ ನಿರ್ಮಾಣಕ್ಕೆ ಕಾರಣ ಕಾರಣಕರ್ತರಾದಂತಹ ಕರಸೇವಕರು, ಅವರ ತ್ಯಾಗ, ಅವರ ಹೋರಾಟ, ಇವುಗಳ ಫಲವಾಗಿ ಇವತ್ತು ನಮಗೆ ಆ ಒಂದು ಸುಸಂದರ್ಭ ಬಂದೊದಗಿದೆ. ಅವರನ್ನ ಗೌರವಿಸಿ ಸನ್ಮಾನಿಸುವಂತಹ ಒಂದು ಕೆಲಸ ನಮ್ಮೆಲ್ಲರ ಒಂದು ಅದು ಕರ್ತವ್ಯ ಕೂಡ. ಆದ್ರಿಂದ ಅದನ್ನು ಮಾಡುವ ಸಲುವಾಗಿ ಅವರನ್ನು ಗೌರವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆ ನಿಜವಾದ ಅರ್ಥ ಕೊಡುವಂತಹ ಒಂದು ಕೆಲಸ ಹಿಂದೂ ಮಹಾಸಭಾದ ಕಡೆ ಮಾಡಬೇಕು ಅಂತ ಹೇಳಿ ನಮ್ಮ ನಾಯಕರುಗಳು ಚರ್ಚೆ ಮಾಡಿದಾಗ ಈ ಒಂದು ಕಾರ್ಯಕ್ರಮ ಮಾಡೋದು ನಿರ್ಧಾರ ಆಗಿದೆ. ಇದರ ಜೊತೆ ಜೊತೆಗೆ ಹಿಂದೂ ಮಹಾಸಭಾ ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ಹಿಂದೂ ಮಹಾಸಭಾ ಈ ಒಂದು ಪ್ರಭು ಶ್ರೀರಾಮನ ವಿಚಾರದ ಒಂದು ವಿವಾದದಲ್ಲಿ ಮೂಲ ವಕಾಲತ್ದಾರರಾಗಿ ಬಹುಮುಖ್ಯ ಪಾತ್ರವನ್ನು ವಹಿಸಿ ಹೋರಾಟವನ್ನು ಮಾಡಿಕೊಂಡು ಇವತ್ತು ಈ ಸಂದರ್ಭ ಬಂದಾಗ ರಾಷ್ಟ್ರದಲ್ಲಿರುವಂತಹ ಕೇಂದ್ರದಲ್ಲಿರುವಂತಹ ಸರ್ಕಾರ ಇವರು ಈ ಒಟ್ಟಾರೆ ಹೋರಾಟ ಮಾಡಿ ಇವತ್ತು ಈ ಸಫಲತೆಗೆ ಕಾರಣ ಆಗಿರುವಂತಹ ಹಿಂದೂ ಮಹಾಸಭಾ ಮತ್ತು ನಿರ್ಮೋಹಿ ಅಖಾಡ ಸಾಧು ಸಂತರ ಒಂದು ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನ ಬದಿಗೊತ್ತಿ ನಮಗೆ ಈ ಕಾರ್ಯಕ್ರಮ ಆಹ್ವಾನನೇ ಇಲ್ಲ. ಹಿಂದೂ ಮಹಾಸಭಾ ಯಾರು ಮೂಲ ವಕಾಲತ್ದಾರಿದ್ದಾರೆ ಈ ಒಂದು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಿಲ್ಲ. ಅವ್ರು ಕರೆಯದಿದ್ರೂ ಕೂಡ ನಾವು ನಮ್ಮ ಹಕ್ಕನ್ನ ಸ್ಥಾಪಿಸಿ ಸ್ಥಾಪಿಸಿ ನಾವು ಕಾರ್ಯಕ್ರಮಕ್ಕೆ ನಾವು ಅದ ನಾವು ಅದನ್ನು ಅದರ ವಿಚಾರದಲ್ಲಿ ಬೇರೆ ಏನು ಮಾತಾಡ್ಲಿಕ್ಕೆ ಸಾಧ್ಯ ಆಗುದು, ಯಾಕಂದ್ರೆ ಹೋರಾಟ ನಮ್ದು. ಆದ್ರೆ ಹಿಂದಿನಿಂದಲೂ ಹಿಂದೂ ಮಹಾಸಭೆ ಯಾವತ್ತೂ ಕೂಡ ಪ್ರಭು ಶ್ರೀರಾಮನ ವಿಚಾರದಲ್ಲಿ ರಾಜಕೀಯ ಮಾಡಲೇ ಇಲ್ಲ ಅಂದಿನಿಂದ ಇಂದಿನವರೆಗೂ.
ಹಿಂದುತ್ವದ ವಿಚಾರದಲ್ಲಿ ರಾಜಕೀಯ ಮಾಡಿಕೊಂಡು ಅಧಿಕಾರಕ್ಕೇರಿ ಬಂದು ನಮಗೆ ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಆದರೆ ನೀವು ಯಾವತ್ತೂ ಕೂಡ ಪ್ರಭು ಶ್ರೀರಾಮನ ವಿಚಾರದಲ್ಲಿ ಹಿಂದುತ್ವ ಮಾಡಿದರೆ ಅದು ಹಿಂದೂ ಮಹಾಸಭೆ ಅದಕ್ಕೆ ಒಪ್ಲಿಕ್ಕೆ ತಯಾರಿಲ್ಲ. ನೀವು ಆಡಳಿತದಲ್ಲಿರುವಂಥ ಸರ್ಕಾರ, ಅದು ಯು ಪಿ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದು ನಿಮ್ಮ ಜವಾಬ್ದಾರಿ. ಇದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೆ ಇರುವಂಥ ಸವಲತ್ತುಗಳನ್ನು ಕೊಟ್ಟು ನಡೆಸುವಂಥದ್ದು ನಿಮ್ಮ ಜವಾಬ್ದಾರಿ ಇದೆ, ಅದು ಮಾಡಿ, ಪರವಾಗಿಲ್ಲ. ಆದರೆ ಪೂರ್ಣ ಪ್ರಮಾಣದ ದೇವಸ್ಥಾನ ಆಗೋದಕ್ಕಿಂತ ಮುಂಚೆನೆ ಕೇವಲ ಚುನಾವಣೆಯ ದೃಷ್ಟಿಯಿಂದ ಮಾಡುವಂಥದ್ದನ್ನ ಇದು ಧರ್ಮಶಾಸ್ತ್ರದ ವಿರುದ್ಧ, ನಮ್ಮ ಒಂದು ಶಾಸ್ತ್ರಕ್ಕೆ ಅಪಚಾರ ಆಗುವಂಥ ಕೆಲಸ. ಆದ್ರಿಂದ ಇದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇ ಮಾಡಿ, ತೊಂದರೆ ಇಲ್ಲ. ಆದರೆ ಅದನ್ನು ಎಲ್ಲ ಮುಗಿದ ಮೇಲೆ ಮಾಡುವಂಥದ್ದು ಒಂದು ಧರ್ಮ ಇದೆ. ಅದ್ರ ಜೊತೆ ಹೋರಾಟ ಮಾಡಿ ಯಾರು ಅದರಲ್ಲಿ ಪಿಟಿಷನರ್ಸ್ ಇದ್ದಾರೆ, ಯಾರು ಸಾಕ್ಷಿ ಇದ್ದಾರೆ, ಶಂಕ ಶಂಕರಾಚಾರ್ಯರ ವಿರುದ್ಧ ನಿಮ್ಮದೇ ಮಾಧ್ಯಮಗಳಲ್ಲಿ ಇಲ್ಲಿ ಇಲ್ಲಿವರೆಗೂ ನೋಡಿ, ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಮೊಘಲರ ಕಾಲದಿಂದ, ಆನಂತರ ಪೋರ್ಚುಗೀಸರ ಕಾಲದಲ್ಲಿ, ಆನಂತರ ಟಿಪ್ಪುವಿನ ಕಾಲದಲ್ಲಿ ಶಂಕರಾಚಾರ್ಯರಿಗೆ ನಿರಂತರವಾಗಿ ಈ ರೀತಿಯ ಅಟ್ಯಾಕ್ಗಳಾಗುವಂತ ಇತ್ತು. ಇದು ಈಗ ಕೇಂದ್ರದಲ್ಲಿರುವ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಕಾಲದಲ್ಲೂ ಕೂಡ ಶಂಕರಾಚಾರ್ಯರನ್ನ ಈ ರೀತಿ ಅವಹೇಳನ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನು ಜರಿಯುವಂಥದ್ದು, ಇದು ಧರ್ಮದ ವಿಡಂಬನೆ ಆಗಿದೆ. ಯಾವ ಹಿಂದೂ ಸಮಾಜವನ್ನು ಕಟ್ಟಬೇಕು, ಪ್ರಭು ಶ್ರೀರಾಮ ನಮ್ಮೆಲ್ಲರ ಆದರ್ಶ ಅಂತ ನಾವು ಅದನ್ನು ದೊಡ್ಡ ವಿಚಾರವಾಗಿ ಸಂಭ್ರಮ ಸಂಭ್ರಮಾಚರಣೆ ಮಾಡುವ ವಿಚಾರ ಮಾಡಬೇಕಾದ್ರೆ ಅದಕ್ಕೆ ಹೋರಾಟ ಮಾಡೋದು ಮಾಡುವವರನ್ನ ನೀವು ಬದಿಗೊತ್ತಿ ಕೇವಲ ಒಂದು ಚ ಚುನಾವಣೆಯ ಸರಕನ್ನಾಗಿ ಶ್ರೀರಾಮನನ್ನು ಉಪಯೋಗ ಉಪಯೋಗ ಮಾಡ್ತೀರಿ ಅಂತ ಹೇಳಿದ್ರೆ ಇದನ್ನು ಒಪ್ಪತಕ್ಕಂಥ ವಿಚಾರ ಅಲ್ಲ. ಆದರೆ ಇದನ್ನು ನಾವು ಖಂಡಿಸ್ತೇವೆ. ಒಂದು ವೇಳೆ ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ ಈಗಾಗಲೇ ನೀವು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ವಿಚಾರದಲ್ಲಿ ಹಿಂದೂ ವಿರೋಧಿ ನಡವಳಿಕೆಯಿಂದಲೇ ಸೋತಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಇದೆ ಮೂರು ನಾಲ್ಕು ತಿಂಗಳು. ನೀವು ಪ್ರಭು ಶ್ರೀರಾಮನ ವಿಚಾರದಲ್ಲಿ ಈಗ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಜನರು ರಾಮನ ಹೆಸರಲ್ಲಿ ಮೋಸ ಮಾಡಿದಕ್ಕೆ ಅನುಭವಿಸಿದ್ದೀರಿ. ಸಾಕಷ್ಟು ಉದಾಹರಣೆಗಳಿದ್ದಾವೆ. ನಾನು ಅದನ್ನು ಎಲ್ಲರ ಹೆಸರನ್ನು ಹೇಳಿಕ್ಕೆ ಹೋಗುವುದಿಲ್ಲ. ಆದರೆ ಪ್ರಭು ಶ್ರೀರಾಮನ ವಿಚಾರದಲ್ಲಿ ನೀವು ಈ ರೀತಿಯ ಬಂಡತನ ಮಾಡಿಕೊಂಡು, ಮಂತ್ರಾಕ್ಷತೆಯನ್ನ ನಿಮ್ಮಿಷ್ಟಕ್ಕೆ ಮಾಡಿಕೊಂಡು, ಯಾವುದೇ ಶಾಸ್ತ್ರವನ್ನ ನೀವು ಅನುಷ್ಠಾನಕ್ಕೆ ತರದೆ ಕೇವಲ ಒಂದು ಬೂಟಾಟಿಕೆಯ ರಾಜಕಾರಣ ಮಾಡಿದರೆ ಪ್ರಭು ಶ್ರೀರಾಮನ ಶಾಪ ಖಂಡಿತವಾಗ್ಲೂ ನಿಮಗೆ ತಟ್ಟೆ ತಟ್ಟತ್ತೆ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿಕ್ ಬಯಸ್ತೇನೆ.
ಉದ್ಘಾಟನೆ ಅಪೂರ್ಣವಾಗಿ ಕಾಮಗಾರಿ ಮಾಡಿ ಉದ್ಘಾಟನೆ ಮಾಡ್ತೀರಿ ಅಂತ ಹೇಳ್ತೀರಿ, ನಿಮ್ದೇ ಡ್ಯೂಯಲ್ ಅಲ್ವಾ ಇದು?
ಇದು ಡ್ಯೂಯಲ್ ಅಂತ ಹೇಗಾಗುತ್ತೆ? ಯಾಕಂದ್ರೆ ಅದರ ಹೋರಾಟಗಾರರು ನಾವು. ಇವು ಬೇರೆ ಯಾರೋ ಅದನ್ನು ನೀವು ಸರ್ಕಾರದವರು ಯಾರೋ ಮಾಡೋದು ನಮ್ಗೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಅಲ್ಲಿ ಅವರು ಮಾಡಬೇಕಾದ ಅವ್ರ ಕರ್ತವ್ಯ, ಅದಕ್ಕೆ ಬೇಕಿರೋ ಭದ್ರತೆ ಮತ್ತಿರೋ ಸವಲತ್ತುಗಳು ಕೊಡ್ಲಿ, ತೊಂದರೆ ಇಲ್ಲ. ಆದ್ರೆ ಅಪೂರ್ಣಾವಸ್ಥೆಯಲ್ಲಿ ನಮ್ದು ಒಂದು ಶಾಸ್ತ್ರ ಇದೆ, ನಮ್ದು ವಿಧಿವಿಧಾನ ಇದೆ.
ಅದೇ ಅದೇ ಪ್ರಶ್ನೆ ಅದೇ ಇರೋದು.
ಈಗ ನಾವು ನೋಡಿ, ನಾವು ಮಾಡುದಿಲ್ಲ ಅಂತ ಹೇಳಿದ್ರು ಕೂಡ ಪ್ರತಿಷ್ಠಾಪನೆ ಆಗ್ತಾ ಇದೆ. ನಾವು ಮಾಡುವಂಥದ್ದು ನಮ್ಮ ಹೋರಾಟಕ್ಕೆ ಸಿಕ್ಕ ಫಲಕ್ಕೆ ಅಲ್ಲೆಲ್ಲೋ ನಮ್ಮ ಜನ್ಮಭೂಮಿಯಲ್ಲಿ ಕೆಲಸ ಆಗ್ತದೆ ಅನ್ನೋ ಸಂತೋಷ ನಮಗಿದೆ. ಆ ಸಂತೋಷ ಇದೆ. ಆ ಸಂತೋಷನ ಹಂಚು ನಾವೇನು ಅದನ್ನು ಈಗ ಅಲ್ಲಿ ಪ್ರ ನಾವ್ ಯಾರು ಸನ್ಮಾನ ಮಾಡ್ಲಿಕ್ಕೆ ಹೊರಟಿರೋದು ಯಾರಿಗೆ? ಅದಕ್ಕೆ ಹೋರಾಟ ಮಾಡಿದಂಥವ್ರಿಗೆ. ಅಲ್ಲಿ ತ್ಯಾಗ ಬಲಿದಾನ ನಡೆದಿದ್ದಾವೆ. ಏನು ಒಂದು ಎರಡು ವರ್ಷದ ಹೋರಾಟ ಅಲ್ಲ, ಐನೂರು ವರ್ಷದ ಹೋರಾಟ.
ಅಲ್ಲ, ಅದನ್ನ ನೀವು ಇಪ್ಪತ್ತೆರಡನ್ನೇ ಆಯ್ಕೆ ಮಾಡ್ಕೊಂಡ್ರಲ್ಲ ಅದೇ ದಿನ.
ನಾವು ಆಯ್ಕೆ ಮಾಡ್ಕೊಂಡಿರೋದಲ್ಲ ಇದು.
ಅಲ್ಲ, ಅವರು ಉದ್ಘಾಟನೆ ದಿನ ಆಯ್ಕೆ ಮಾಡ್ಕೊಂಡ ದಿನವೇ ನೀವು ಸನ್ಮಾನ ದಿನವನ್ನು ಆಯ್ಕೆ ಮಾಡ್ಕೊಂಡ್ರಲ್ಲ, ಅಂದ್ರೆ ನೀವು ಉದ್ಘಾಟನೆ
ಅಲ್ಲ ನೀ- ಅಲ್ಲ ಇಲ್ಲಿ ಅದನ್ನು ಒಪ್ಕೊಂಡಿದ್ದೀರಿ ಅಂತ
ಇಲ್ಲ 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 ಆ ರೀತಿ ಅವರು ನೋಡಿ, ಇವತ್ತು ಸರ್ಕಾರ ಅದು ಮಾಡ್ತಾ ಇದೆ.
ಒಪ್ಕೊಳ್ತೀರಿ ಅಂತ ಆಗ್ತಿತ್ತು.
ಆ ದಿವಸ ಅಲ್ಲ, ನಾವು ಇನ್ನೊಂದು ದಿವಸ ಇಡ್ಬೇಕು. ಯಾವ ದಿವಸ ಅದು ದಿನ ನಿಗದಿ ಮಾಡೋದು ಹಿಂದೂ ಮಹಾಸಭೆ ಅಲ್ಲಲ್ಲ, ನಮ್ಮನ್ನ ಟ್ರಸ್ಟಿಂದ ಹೊರಗಡೆ ಹಾಕಿದ್ದಾರೆ.
ಮಾಡಿ ಮನಸ್ಸಿಗೆ ಬಂದ ಹಾಗೆ ಮಾಡ್ಲಿಕ್ಕೆ ಮಾಡದ
ನಾವು ಅದನ್ನೇ ಹೇಳ್ತಾ ಇರೋದು. ಶಂಕರಾಚಾರ್ಯರು ಮಠಾಧಿಪತಿಗಳು ಹೇಳಿದನ್ನೇ ನಾವು ಎತ್ತಿ ಹಿಡಿತಾ ಇರೋದು. ಇದು ಸರಿಯಲ್ಲ. ನಾಳೆ ನಿಮ್ಮಿಂದಾಗಿ ಒಂದು ತಪ್ಪು ಸಂದೇಶ ಹಿಂದೂ ಸಮುದಾಯ ನೋಡಿ. ಇವಾಗ ಒಂದು ಪೊಲೀಸ್ ಕೇಸ್ ಆಗತ್ತೆ, ಅದು ಕೊಲೆನೋ ದರೋಡೆನೋ ಆಗತ್ತೆ. ಕೊಲೆ ಮಾಡಿದವನಿಗೂ ಇದೆ, ಮಾಡಿಸಿದವನಿಗಿದೆ, ಕುಮ್ಮಕ್ಕು ಕೊಟ್ಟವ್ರು ಎಲ್ಲ ಬರ್ತಾರೆ ಅಲ್ವಾ? ಇದು ಎಲ್ ಇದಕ್ಕೆಲ್ಲ ಕಾರಣಕರ್ತರು ಬರ್ತಾರೆ. ಆದ್ರಿಂದ ಈ ಶಾಪ ಕೇವಲ ಭಾರತೀಯ ಜನತಾ ಪಾರ್ಟಿ ತಟ್ಟಿದ್ರೆ ಪರವಾಗಿಲ್ಲ, ಇಡೀ ಹಿಂದೂ ಸಮುದಾಯಕ್ಕೆ ತಟ್ತಾ ಇದೆ. ಅದರ ನಾವು ಕಳಕಳಿ ವ್ಯಕ್ತಪಡಿ ಹಿಂದೂ ಸಮುದಾಯದ ಬಗ್ಗೆ. ನಮಗೆ ಭಾರತೀಯ ಜನತಾ ಪಾರ್ಟಿ ಶಾಪ ಶಾಪ ತಪ್ಪಿದ್ರೆ ಏನು ಇದು ನಮ್ಗೇನು ತೊಂದರೆ ಇಲ್ಲ. ಆದ್ರೆ ಅದ್ರ ಜೊತೆ ಇಡೀ ಹಿಂದೂ ಸಮುದಾಯ, ಯಾಕಂತ ಹೇಳಿದ್ರೆ ಏನೋ ಒಂದು ತಪ್ಪು ಸಂದೇಶವನ್ನು ಕೊಟ್ಟು ಅದಕ್ಕೋಸ್ಕರ ಮಂತ್ರಾಕ್ಷತೆ ಕೊಡುವುದಿರ್ಬೋದು, ಅಥವಾ ಈ ಕಾರ್ಯಕ್ರಮಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರಿಗೆಲ್ರಿಗೂ ಶಾಪ ತಟ್ಟತ್ತೆ. ಯಾಕಂತ ಹೇಳಿದ್ರೆ ಒಂದಲ್ಲ, ಅವರೆಲ್ಲ ನಿಜವಾಗ್ಲೂ ಹಿಂದೂ ಕಾರ್ಯಕರ್ತರೇ, ನಮ್ಗೆ ಅದರಲ್ಲಿ ಅನುಮಾನನೇ ಇಲ್ಲ. ಆದ್ರೆ ಯಾವುದೋ ಒಂದು ತಪ್ಪು ದಾರಿಯಲ್ಲಿ ಹಿಂದೂ ಸಮುದಾಯನ ಕೊಂಡೋಗುವಂತ ಜವಾಬ್ದಾರಿ ಸ್ಥಾನದಲ್ಲಿ ಇರುವಂತದ್ದು ಇರುವಂತವ್ರು ಈ ರೀತಿ ಮಾಡೋದು ಸಲ್ಲದು ಅಂತ ನಾವು ಹೇಳ್ತಾ ಇರೋದು.
ಈಗ ನಿಮ್ಗೆ ಉದ್ಘಾಟನೆ ಕರೀಲಿಲ್ಲ, ಉದ್ಘಾಟನೆ ಆದ ನಂತರ ಮಂದಿರಕ್ಕೆ ಹೋಗ್ತೀರಾ ನೀವು, ವಿಸಿಟ್ ಮಾಡ್ತೀರಾ?
ಅದು ಈ ಹಿಂದೆನೂ ಹೋಗಿದ್ದೇವೆ, ಮುಂದೆನೂ ಹೋಗ್ತದೆ. ಅದಕ್ಕೆ ಯಾರ ಅಪ್ಪಣೆ ಅವಶ್ಯಕತೆ ಇಲ್ಲ. ದೇವಸ್ಥಾನ ನಮ್ದು, ನಾವೇನು ಪರಕೀಯರಲ್ವಲ್ಲ.
ಅಲ್ಲ, ಉದ್ಘಾಟನೆಗೆ ಈಗ ಕರೆಯಲಿಲ್ಲ, ಇನ್ನೊಂದು ಒಂದೆರಡು ಮೂರು ಇವತ್ತು ನಾಳೆ ಬಂದು ನಿಮ್ಗೆ ಕರಿಬಹುದು, ನಾಳೆ ಹೋಗ್ತೀರಾ ನೀವು ಅಂತ ಹೇಳಿದ್ರೆ.
ಇಲ್ಲ, ಖಂಡಿತ ಕರೆದ್ರು ನಾವು ಒಂದು ವ್ಯವಸ್ಥೆ ಒಳಗಡೆ ಇದ್ದೇವೆ. ನಮ್ಮನ್ನು ಕರೆಯುವಂಥದ್ದಾದ್ರೆ ಈ ಹಿಂದೆನೆ ಕರಿಬೇಕು ಎಲ್ಲದು. ಈ ಮದುವೆ ದಿವಸ ಯಾರನ್ನು ಕರೆಯುವುದಿಲ್ಲಲ್ಲ, ಅದಕ್ಕೆ ಮುಂಚೆನೆ ಕರಿಬೇಕಲ್ಲ ಅಲ್ವಾ? ಸೊ ಶಾಸ್ತ್ರಾನುಸಾರ ನಮ್ಮನ್ನು ಎಲ್ಲಿ ಕರಿಬೇಕಾಗಿತ್ತು ಅಲ್ಲಿ ಕರಿಬೇ ಕರಿಬೇಕಾಗಿತ್ತು. ಇಷ್ಟೊತ್ತಿಗೆ ಕರಿಬೇಕಾಗಿತ್ತು, ಕರೀಲಿಲ್ಲ. ಆದ್ರಿಂದ ಆ ಆ ಪ್ರಶ್ನೆ ಉದ್ಭವಿಸುವುದಿಲ್ಲ.
ಅಲ್ಲ, ನೀವು ಅದಕ್ಕೆ ಮೋದಿ ಅಥವಾ ಬಿಜೆಪಿ ಅದಕ್ಕೆ ರಾಜಕೀಯಕ್ಕೆ ಬಳಸ್ತಾ ಇದ್ದೀರಿ.
ಅಲ್ಲ, ನಮ್ಮನ್ನು ಕರೀರಿ ಕರೀರಿ ಗೋಗರಿಯುವಂಥ ಅವಶ್ಯಕತೆನೇ ನಮಗಿಲ್ಲ ಅಲ್ವಾ? ನಮ್ಮ ಶಕ್ತಿ ಪ್ರದರ್ಶನ ನಾವು ಮಾಡಿದ್ದೇವೆ. ಮಂದಿರ ಇವತ್ತು ಅದಕ್ಕೇನು ವ್ಯವಸ್ಥೆ ಆಗ್ ನಡೀತಾ ಇದೆ. ನಮ್ಮ ಹೋರಾಟದ ಫಲವೇ ಅಲ್ವಾ ಪ್ರಭು ಶ್ರೀರಾಮನ ಮಂದಿರ. ಎಲ್ಲಿತ್ತು ನೀವೇ ಇತಿಹಾಸ ತೆಗೆದು ನೋಡಿ, ಭಾರತೀಯ ಜನತಾ ಪಾರ್ಟಿದು ಎಲ್ಲಿಯಾದ್ರೂ ಅದರಲ್ಲಿ ಅವ್ರದ್ದು ಏನಾದ್ರೂ ಇದೆಯಾ, ಏನಾದರೂ ಕೊಡುಗೆ ಇದೆಯಾ ಪ್ರಭು ಶ್ರೀರಾಮನ ಮಂದಿರಕ್ಕೆ? ಹಿಂದೂ ಕಾರ್ಯಕರ್ತರ ಹೋರಾಟ.
ಈ ಹಿಂದೂ ಕಾರ್ಯಕರ್ತರೆಲ್ಲ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದು ಮೂರ್ಖತನದ ಪರಮಾವಧಿ ಅದು ಅಲ್ಲ.
ಇದೊಂದು ಮೋ- ಮೋದಿ ಅಂದ್ರೆ ನೀವು ಮೋದಿ ಅಥವಾ ಬಿಜೆಪಿ ರಾಜಕೀಯಕ್ಕೆ ಬಳಸ್ಕೊಳ್ತಾರೆ ಅಂತ ಹೇಳ್ತೀರಿ.
ಹೌದು.
ವಾಸ್ತವದಲ್ಲಿ ಅಂದ್ರೆ ಇವತ್ತು ವಜ- ಯಜಮಾನಿಕೆಯಿಂದಾನೇ ಹಿಂದೆ ಸರಿದಿದ್ದಾರೆ ಅವರು, ಅಂದ್ರೆ ಮೋದಿ. ಸೊ ಅದು ಹೇಗೆ ರಾಜಕೀಯ ಬಳಸ್ಕೊಳ್ತೀರಿ ಅಂತ?
ಏನ್ ಏನ್ ಹೇಳಿ?
ಅದು ಪ್ರತಿಷ್ಠಾಪನಾ ಮ- ಯಜಮಾನಿಕೆ ಅಂತ ಇದೆ, ಅದು ಅದರಿಂದಾನೇ ಹಿಂದೆ ಸರಿದು ಬಿಟ್ಟಿದ್ದಾರೆ ಅಂತ ಮೋದಿ ಅವರು.
ಹಾ, ಯಾರು? ಅದು ಇಷ್ಟೆಲ್ಲ ಆಗ್ಬೇಕು, ಸರಿಲೇಬೇಕಲ್ಲ. ನೀವು ಎಲ್ಲ ಮಾಡ್ಬಿಟ್ಟು ಕೊನೆಗೆ ನಾನಿಲ್ಲ ಅಂತ ಹೇಳಿದ್ರೆ ಕಾರಣಕರ್ತರು ಯಾರು ಅಲ್ವಾ? ಈ ಮೇಕೆ ತಿಂದು ಕೋತಿ ಮುಖ, ಕೋತಿ ತಿಂದು ಮೇಕೆ ಮುಖ ಕೋರಿಸಿದಂಗೆ ಆಗ್ತದಲ್ಲ, ಹಂಗಾಗಬಾರ್ದು ಅದು. ಇಡೀ ಜನ ಇವತ್ತು ನಮ್ಗೆ ಗೊತ್ತಿದೆ ನಿಮ್ಮ ಉದ್ದೇಶ ಏನು, ನಮ್ಗೆ ಗೊತ್ತಿದೆ.
ಈಗಲ್ಲ, ಒಂದೆರಡು ಮೂರು ವರ್ಷ ಆಯಿತು ಒಂದು. ಮತ್ತೆ ಅಲ್ಲಿ ಕಾಮಗಾರಿ ಶುರು ಮಾಡಿದ್ದು ಕೂಡ ಒಂದೆರಡು ವರ್ಷ ಆಯಿತು.
ಹೌದು.
ಈಗ ಉದ್ಘಾಟನೆ ಆಗುವಾಗ ನೀವು ಬಂದು ನಮ್ಮನ್ನು.
ಇಲ್ಲ, ಕಾಮಗಾರಿ ಪ್ರಾರಂಭ ಮಾಡುವಾಗಲೇ ಹಿಂದೂ ಮಹಾಸಭಾ ಅವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಚುನಾವಣೆಗೆ ಪೂರಕವಾಗಿ ಮೂರು ತಿಂಗಳಿರ್ಬೇಕಾದ್ರೆ ಇವರು ನೂರಕ್ಕೆ ನೂರು ಇದನ್ನು ಉದ್ಘಾಟನೆಯ ಕಾರ್ಯಕ್ರಮ ಮಾಡ್ತಾರೆ ಅಂತ ನಾವು ಹೇಳಿದ್ದೇವೆ. ನಾವು ಕೂಡ ಅನ್ಕೊಂಡ್ವಿ ಇದು ಪೂರ್ಣ ಪ್ರಮಾಣದಲ್ಲಿ ಎಲ್ಲೋ ಮಾಡ್ತಾರೆ ಅಂತ. ಅದೊಂದು ಅವಕಾಶ ಸಿಗ್ತದೆ, ಪೂರ್ಣ ಪ್ರಮಾಣ ದೇವಸ್ಥಾನ ಉದ್ಘಾಟನೆ ಮಾಡುವಂಥದ್ದು, ಪ್ರಾಣಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು ತಪ್ಪಿಲ್ಲ ಅದರಲ್ಲಿ. ಅದು ಅವರಿಗೆ ಪೂರಕವಾಗಿ ಆದ್ರೆ ಅದು ಭಗವಂತನ ಒಂದು ಸಂಕಲ್ಪ, ನಮ್ಗೆ ಏನು ಮಾಡ್ಲಿಕ್ಕೆ ಬರುವುದಿಲ್ಲ. ಸೊ ಕೊನೆ ಪಕ್ಷ ಓಕೆ, ನಮ್ಮ ಆಡಳಿತದಲ್ಲಿ ನಾವು ಪೂರ್ಣವಾಗಿ ಮಾಡಬಹುದು ಅಂತ ಆದ್ರೂ ಮಾಡ್ಬೋದಿತ್ತಲ್ಲ ಅಲ್ವಾ?
ಅಲ್ಲ, ನೀವು ಟ್ರಸ್ಟ್ ಆಗುವಾಗಲೇ ಯಾಕೆ ಪ್ರಶ್ನೆ ಬರಲಿಲ್ಲ ಅಂತ? ಈಗ ಟ್ರಸ್ಟ್ ಆಗಿ ಮೂರ್ ನಾಲ್ಕು ದಿನದ ನಾಲ್ಕು ವರ್ಷದ ನಂತರ.
ಇಲ್ಲ, ನೀವು ನಮ್ಮನ್ನ ನಮ್ಮೆಲ್ಲ ಇದನ್ನು ಗಮನಿಸಿದ್ರೆ ಅವತ್ತು ಕೂಡ ನಾವು ಹೇಳಿದ್ದೇವೆ ನೋಡಿ, ನಮ್ಮ ಮಾತನ್ನ ಕೇಳಲಿಕ್ಕೆ ನೀವು ಹೆಚ್ಚಿಗೆ ಮಾತಾಡಿದ್ರೆ ಅವತ್ತಿನ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಾವನ್ನು ಏಳು ಸಲ ಕಳಿಸಿದ್ರೆ ಜೈಲಿಗೆ. ಇವತ್ತು ಸರ್ಕಾರ ಬದಲಾಗಿದೆ, ಆದ್ರಿಂದ ಅವ್ರಿಗೆ ಎಲ್ಲೋ ಕೇಸ್ ಆಗೋದಿಲ್ಲ ಅಂತ ಒಂದು ಸ್ವಲ್ಪ ಸಮಾಧಾನ ಇರ್ಬೋದು ನಮಗೆ. ಇಲ್ಲ ಅಂತ ಹೇಳಿದ್ರೆ ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಮಾಡಿದಾಗ ಮತ್ತೆ ಕೇಸ್ ಹಾಕ್ತಾ ಇದ್ರು ಅಲ್ವಾ? ಸೊ ಹಿಂದೆ ನಡೆದಂಥದ್ದೆಲ್ಲ ನಮಗೆ ನೆನಪಿದೆ, ಅದನ್ನ ಇಟ್ಕೊಂಡೇ ಮಾತಾಡ್ತಿರೋದು ನಾವು. ಸುಮ್ಮನೆ ನಾವು ಈ ರಾಜಕೀಯ ಮಾತಾಡ್ಲಿಕ್ಕೆ ಮಾತಾಡ್ತಿಲ್ಲ, ಅವ್ರಿಗೆ ಗೊತ್ತಿರಬೇಕು ಯಾವಾಗ ಏನು ಮಾಡಬೇಕು. ಅವತ್ತು ಟ್ರಸ್ಟ್ ಅನ್ನಲ್ಲಿ ಟ್ರಸ್ಟಲ್ಲಿ ಅವರು ಅದನ್ನು ವಿಸರ್ಜನೆ ಮಾಡಿದಾಗಲೂ ನಾವು ಖಂಡಿಸಿದ್ದೇವೆ. ನಮ್ಗೆ ಖಂಡನೆ ಮಾಡೋದು ಬಿಟ್ಟು ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಇವತ್ತು ಎಲ್ಲ ವ್ಯವಸ್ಥೆನ ಬಿಗಿ ಮಾಡಿದ್ದಾರೆ, ಮಾತಾಡಿದ್ರೆ ಜೈಲಿಗೆ ಕಳಿಸ್ತಾರೆ, ಕೇಸ್ ಹಾಕ್ತಾರೆ, ಸಾಕಷ್ಟು ಕೇಸ್ಗಳಿದ್ದಾವೆ, ಹನಿ ಟ್ರ್ಯಾಪ್ ಕೇಸ್ಗಳು ಮಾಡ್ತಾರೆ, ಸಂಬಂಧ ಇಲ್ಲದ ದರೋಡೆ ಕೇಸ್ಗಳು ಮಾಡ್ತಾರೆ. ಇನ್ನೇನು ಮಾಡಬೇಕು? ಒಬ್ಬ ಜನಸಾಮಾನ್ಯ ಒಬ್ಬ ಕಾರ್ಯಕರ್ತನ ಮೇಲೆ ಈ ರೀತಿ ಕೇಸ್ಗಳಾದಾಗ ಅವನು ಪಕ್ಷ ಸಂಘಟನೆಯಿಂದ ಹಿಂದೆ ಸರಿತಾನೆ ಅಂತ. ಅದು ಬಿಟ್ಟು ಏನ್ ಮಾಡ, ಅವನು ಮನೆ ನಡಿಬೇಕಲ್ಲ. ಒಂದು ಪಕ್ಷ ಏನಾದ್ರು ದುಡ್ಡು ಕೊಡತ್ತಾ? ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ಬೋದು ದುಡ್ಡು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.